ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹೇಳಿ ಸರ್ ಇದೊಂದು ಮಹೇಂದ್ರ ಜೀತೋ ಕಳಿಸ್ಕೊಡ್ತಾರೆ ಹಳ್ಳಿ ಕಲರ್ ಗಾಡಿ ಜೀತೋ ಗಾಡಿ ಸರ್ ಆರೂವರೆ ಪೂರ್ ಮಾಡಷ್ಟು ಮಾಡಿ ನಾಲ್ಕನೇ ಓನರ್ ನಾವು ಐದನೇ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಡಾಕ್ಯುಮೆಂಟ್ಸ್ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್ ಕಟ್ ಕೊಡು ಅಂದ್ರೆ ಕಟ್ ಕೊಡ್ತೀನಿ ಹಂಗ ಅವರು ಅವರ ಕಟ್ಕಂತಾರ ಅಂದ್ರೆ ಅವರ ಕಟ್ ಕೊಡ್ತೀನಿ ಹ್ಮ್ ಬೇಕಾದ್ರೆ ಮಾಡ್ಸಿ ಕೊಡ್ತೀರಾ ಹಾ ಸರ್ ಲೋನ್ ಇದೆ ಗಾಡಿ ಮೇಲೆ ಲೋನ್ ಗೆ ಏನ ಸರ್ ಎಲ್ಲ ಕ್ಲಿಯರ್ ರನ್ನಿಂಗ್ ಎಷ್ಟು ಇದೆ ಗಾಡಿ ಗಾಡಿ ಸರ್ 1 ಲಕ್ಷ 10000 ರನ್ನಿಂಗ್ ಇದೆ ಸರ್ ಒಂದು ಹೊತ್ತು ಹೊಡಿದೀಯಾ ಹಾ ಸರ್ ಟೈರ್ ಗಳು ಸರ್ ಏನ್ ಸರ್ ಟೈರ್ಸ್ ಟೈರ್ಸ್ 50% ಅದ ಸರ್ ಇಂಜಿನ್ 90 ಅದ ಸರ್ ಇಂಜಿನ್ ಕೆಲಸ ಏನಾದರೂ ಇಂಜನ್ ಕೆಲಸ ಆಗಿದೆ ಸರ್ ಎಲ್ಲ ಎಟ ಜೆಟ್ ಕೆಲಸ ಎಲ್ಲಾ ಓಕೆ ಅದ ಇಂಜನ್ ಕೆಲಸ ಐತಿ ಗಾಡಿ ಒಡ್ದ್ ನೋಡಿ ತೊಗೊಂಡ್ ಹೊಲ್ ಸರ್ ಅವ್ರ ಹ್ಮ್ ಹ್ಮ್ ಇದು ಒಳ್ಳೆ ಮ್ಯೂಸಿಕ್ ಪ್ಲೇಯರ್ ಇದ್ರ ಹಾಕಿದ್ರು ಇಲ್ಲಿಗೆ ನಾರ್ಮಲ್ ಟೈಪ್ ಐತಿ ಸರ್ ಹ್ಮ್ ಇಷ್ಟ ಕೊಡ್ತದ ಮೈಲೇಜ್ ಇದು ಮೈಲೇಜ್ ಒಂದ್ ಇಪ್ಪತ್ತೈದು ಬರ್ತದ ಸರ್ ಇಪ್ಪತ್ತೈದು ಕೊಡ್ತದ ಆನ್ ಸರ್ ಗಾಡಿ ಆಕ್ಸಿಡೆಂಟ್ ರೀಪೆಂಟ್ ಈಚರ್ ಆಗಿರತ್ತ್ರಿ ಇಲ್ಲ ಸರ್ ಹಿಂದ ಬಾಡಿ ರೀಪೆಂಟ್ ಆಗೇತಿ ಸರ್ ಹ್ಮ್ ತೊಟ್ಟಿ ಒಂದ್ ಸ್ವಲ್ಪ ಕೆಲಸ ಮಾಡ್ಸಿದಿವಿ ಸರ್ ಅದು ರೀಪೆಂಟ್ ಆಗಿದೆ ಸರ್ ಹ್ಮ್ ಹ್ಮ್ ಎಲ್ಲಿದು ಲೊಕೇಶನ್ ಇದು